ಕಣ್ಣಿ ಮಿರುಗಿ ಎಲ್ಲ ಲಿಂಗ ನೋಡಲಿಲ್ಲ ತಿರುಗಿ. ಕರೆ ಸಾಧು ಅನ್ನಬೇಕಾದ್ರೆ ಒಬ್ಬನೇ. ಯಾಕಂತಂದ್ರೆ ನಮ್ಮಲ್ಲಿ ಅದಾರ ಚಂತನ ತಿರುಗಾಡ್ತಾರೆ, ಸಂಜೆ ಬಳಿ ಮನೆ ಕಡೆ ಹೋಗ್ತಾರ.
ಹೌದು ಹೌದು ರೀಪ, ಅದು ಅದು ಚೇಂಜ್ ಮಾಡಿ ಜಗತ್ತು ರೀ.
ಹಾ, ಅದಕ್ಕೆ ಎಲ್ಲಾ ಲಿಂಗ ಹಾಗೆ ಮಾಡ್ಲಿಲ್ಲವ.
ಹೌದು.
ಅವ ಒಬ್ಬನೇ ಒಬ್ಬ ಮನೆ ಕಡೆ ಹೊಳ್ಳಿ ನೋಡ್ಲಿಲ್ಲ. ಪುಣ್ಯಕ್ಷೇತ್ರ ಕಣ್ಣಿ ಮೀರಿಗೆ ಎಲ್ಲ ಲಿಂಗ ನೋಡಲಿಲ್ಲ ತಿರುಗಿ. ಮಹಿಮ ಪುರುಷನ ಮಹಿಮ ತೋರ್ಯನೋವ ಏ ಕಾರಣ ವೈರಾಗಿ. ಮಹಿಮ ಪುರುಷನ ಮಹಿಮ ತೋರ್ಯನೋವ ಕಾರಣ ವೈರಾಗಿ. ತಾಯಿ ತಂದೆಗೆ ಪ್ರೀತಿ ಕಂದನಾಗಿ ಭಾಗ್ಯ ಉದಯ ಮಾಡನು ಆ ಮನಿಗೆ. ಎಲ್ಲಣ್ಣ ಹೊತ್ತಿದ ಕುಸ್ತಿಗೆ ಜೋಡಿ ಗಡಿ ಒಂದು ಬಂತು ಇದರಿಗೆ. ಸಟ್ ಹೊಡೆದ ನಿಲ್ತ ಕುಸ್ತಿಗೆ ಲಾಂಗ ಜ್ಞಾನ ಕುಸ್ತಿ ಒಗದಾನ ಜೈಘೋಷ ಕೊಟ್ಟ ರಾವಣಿಗೆ. ಲಾಂಗ ಜ್ಞಾನ ಕುಸ್ತಿ ಒಗದಾನ ಜೈಘೋಷ ಕೊಟ್ಟ ರಾವಣಿಗೆ.
ಮಡದಿ ನಡಿಲಕ ಬಂದಳ ಅವರ ಮನೆಗೆ, ಪ್ರಪಂಚ ನಡೆದಿತ್ತು ಸರಿಯಾಗಿ. ಎಲ್ಲಣ್ಣ ಹೋಗ್ತಿದ್ದ ಕುಸ್ತಿಗೆ, ಗೋಡಿ ಗಡಿ ಒಂದು ಬಂತು ಇದರಿಗೆ. ಲಾಂಗ್ ಹಾಕ್ಯಾನ ಕುಸ್ತಿ ಒಗದಾನ, ಜೈಘೋಷ ಕೊಟ್ಟಾರ ಅವನಿಗೆ. ಲಾಂಗ್ ಹಾಕ್ಯಾನ ಕುಸ್ತಿ ಒಗದಾನ, ಜೈಘೋಷ ಕೊಟ್ಟಾರ ಅವನಿಗೆ. ಎಲ್ಲಣ್ಣ ಬಂದನ ಹೊಳ್ಳಿ ಮನೆಗೆ, ಮಡದಿ ಪ್ರಾಣ ಬಿದ್ದಿತ್ತು ಧರಣಿಗೆ. ಶಿವನಾಟ ತಿಳಿದಿಲ್ಲ ಯಾರ್ಯಾರಿಗೆ, ಎಲ್ಲರೂ ಕೂಡಿ ಎಲ್ತರ್ದು ಕುಮಾಡಿ ಮಸಣ್ಕ ಒಯ್ದಾರವನ ಮಡದಿಗೆ. ಎಲ್ಲರೂ ಕೂಡಿ ಎಲ್ತರ್ದು ಕುಮಾಡಿ ಮಸಣ್ಕ ಒಯ್ದಾರವನ ಮಡದಿಗೆ. ಕುಳ ಕಟ್ಟಿಗೆ ಒಟ್ಟರ ಸರಿಯಾಗಿ, ಅಗ್ನಿ ಹಚ್ಚರವನ ಮಡದಿಗೆ. ಜಲ ಬಡಿತು ಹಗ್ಗನ ಕೋಸೆಗೆ, ಸಿಗದಿತ್ತು ಮಾಂಸ ಹಾರಿತ ಕೂಸ, ಬಂದ ಬಿತ್ತು ಎಲ್ಲನ ಪಾದಿಗೆ. ಸಿಗದಿತ್ತು ಮಾಂಸ ಹಾರಿತ ಕೂಸ, ಬಂದ ಬಿತ್ತು ಎಲ್ಲನ ಪಾದಿಗೆ.
ಮೌನ ಪುರುಷನ ಮೈಯ ತೋರನು ಪರಮ ವೈರಾಗಿ. ಮೌನ ಪುರುಷನ ಮೈಯ ತೋರನು ಪರಮ ವೈರಾಗಿ. ಸುಟ್ಟರು ಸುಟ್ಟುವನು ಧ್ಯಾನಿ ಮಡದಿ ಭಸ್ಮ ಹಚ್ಚನ ತನ್ನ ಮೈಗೆ. ಅದಕ್ಕಲ್ಲೇ ಒಂದು ಮಾತು ಹೇಳ್ಯಾರ ಹಿರಿಯರು.
ಏನ್ ಹೇಳಿದ್ರಿ ಅಂತ ಮಾತ್ರಿಪ್ಪ ಅದು?
ಸತಿ ಪತಿ ಆಜ್ಞೆಯದೊಳಗ ಸತಿ ಇದ್ದಳಂದ್ರ
ಹೌದ್, ಏನಾಗ್ತರಿಪ್ಪ?
ಪತಿ ಮಾತ ಮೀರ್ಲಾರ ಸತಿ ಇದ್ದಳಂದ್ರ ಮನಿ ನಡಗಂಬ ಹೋದಂತ ಹೇಳ್ಯಾರ.
ಹೌದು.
ಪ್ರಪಂಚದೊಳಗ.
ಹೌದು.
ಈಗ ನೀವು ತಿಳ್ಕೊರಿ, ದೊಡ್ಡ ದೊಡ್ಡ ಜಾತ್ರೆ ಮಾಡ್ಬೇಕಾದ್ರೆ ಲಕ್ಷ್ಮೀ ದೇವ್ರದು ಮನಿಯೊಳಗ ಬೋರಿನ ಶಾಂತಿ ಮನಿ ಶಾಂತಿ ಮಾಡ್ಬೇಕಾದ್ರೆ ಹೆಣ್ಮಕ್ಳಿಗೆ ಗುಡಿ ತುಂಬ್ತಾರೆ.
ಹೌದ್ರಿಪ್ಪ, ತುಂಬ್ತಾರ.
ಎದರಿಂದ ತುಂಬ್ತಾರ? ಮುತ್ತೈದೆ ಅಂತಕ್ಕಂಥ ದ್ವಾರದಂತೇಳಿ ಅವ್ರಿಗೆ ಗುಡಿ ತುಂಬ್ತಾರೆ.
ಹೌದು ಹೌದು.
ನಿಮಗೊಂದು ಮಾತು ಕೇಳ್ತಾವ, ಊರು ಬಳಗದವ್ರು ಬಹಳ ಮಂದಿ ಕೂತೀರಿ.
ಏನ್ರಿಪ್ಪ?
ಮುತ್ತೈದಾಗಿ ನಿಮಗೆ ಉಡಿ ತುಂಬಬೇಕಾದ್ರ ನೀವು ಹಣಿಗೆ ದಂಡಿ, ಹಣೆ ಮೇಲೆ ಕುಂಕುಮ ಬಟ್ಟ, ಅರಿಶಿನ ಬಟ್ಟ ಮತ್ತು ಕೊರಳೊಳಗ ತಾಳಿ, ಕೈಗೆ ಹಸಿರು ಬಳಿ, ಕಾಲುಂಗರ ಕಾಲಿಗೆ, ಇವನ್ನೆಲ್ಲ ತೊಡಬೇಕಾದ್ರ ಇದ್ರ ಹಿಂದ ಒಬ್ಬ ಮಾಲೀಕ ಅದಾನ ಅನ್ನೋದೊಂದು ಮರ್ತು ನೀವು ತಲೆಯಾಗಿ ಇಟ್ಕೋಬೇಕು. ಇದು ಮರಿಬೇಡ್ರಿ ಯಾವತ್ತು. ತಾಯಿಗಳಿಗೆ ನಂದೊಂದು ವಿನಂತಿ ಅದು.
ಹೌದ್ರಿಪ್ಪ.
ಯಾಕಂದ್ರ ಇಷ್ಟು ಸಿಂಗಾರ ಆಗಲಿಕ್ಕೆ ಇದ್ರ ಹಿಂದ ಒಬ್ಬ ಮಾಲಕ ಅದ ನಾನು ನೆನಪು ನಿಮಗಿತ್ತಂದ್ರ ಇದು ಜೀವನದೊಳಗೆ ನೀವು ಹೆಂಗ ಆಗ್ತೀರತ್ತಂದ್ರ ಪ್ರಪಂಚ ಮಾಡಿದ್ರು ಸದ್ಯಕ್ಕೆ ಪಾರಮಾರ್ಥದೊಳಗಿದ್ದಂಗ ಆಗ್ತದೆ.
ಹೌದು ಹೌದ್ರಿ.
ಪ್ರಪಂಚ ಕರುಣೆ ಕರುಣೆ ನಸಾರೆ ಅಂತೇಳಿ ಅಸಾವೆ ನಸಾವೆ ಕಣ್ಣಿಗೆ ಕಾಣಿಸ್ತದ ಹಂಕರೆ ಇರುವುದಿಲ್ಲ.
ಹೌದು.
ಪ್ರಪಂಚದೊಳಗ ಎಲ್ಲಪ್ಪ ಮಾರವರು ಪ್ರಪಂಚ ಮಾಡಿದ್ರು.
ಹೌದು.
ಅವರು ಲಾಸ್ಟ್ ಕುಸ್ತಿ ಎಲ್ಲಿ ಅದು ಅಂತ ಕೇಳಿದ್ರೆ ಸುಳ್ಳ್ಯಾರ ಜೋಳಿಗೆ ಒಳಗ ಅವ್ರ ಕುಸ್ತಿ.
ಹೌದು ಹೌದ್ರಿಪ್ಪ.
ಈ ಹೆಂಡತಿಗಿದ್ದ ಸುದ್ದಿ ಬಂದ ಬಳಕ ಅವಾಗ ಅಲ್ಲಿದೇನೆ ಹೆಂಡತಿ ತಿರ್ಕೊಳ್ಳಂತ ಅಲ್ಲಿಗಿಂದ ಸುದ್ದಿ ಬಂದ ಕೂಡಲೇನೆ ಅವಾಗ ಯಲ್ಲಪ್ಪ ಮಹಾರಾಜರು ಅಲ್ಲಿದಿಂದೇ ಬಂದರು.
ಹೌದು ಹೌದು.
ಯಾರಿಗೆ? ಯಲ್ಲಪ್ಪ ಮಹಾರಾಜರು ಹೆಂಡತಿ ಯಾರು? ಹೊನ್ನಮ್ಮ.
ಹೌದು.
ಆಕಿನೂ ಇಂಡಿ ತಾಲೂಕದಕಿನಿ.
ಹೌದ್ರಿ.
ಬಹುಶಃ ಸುಳ್ಯಾರ ಜೋಳಿಗೆ ಅಂತ ಅನ್ನೋಕ್ ನಾವು ಮಾತು ಕೇಳಿನ ಯಲ್ಲಪ್ಪ ಮಹಾರಾಜರು. ಹೌದು, ನಿಮಗೆ ಕೇಳ್ತಾನ ಮಾತು. ಪ್ರಪಂಚದವ್ರು ನೀವು ಅದಿರಿ, ಪಾರಮಾರ್ಥಕ್ಕೆ ಬಂದು ನಮಗೆ ಕೇಳಿ. ಅದಕ್ಕೆ ಹೇಳ್ಯಾರವರು, ಹೊಟ್ಟರೆ ಸುಟ್ಟು ಮಡದಿ ಭಸ್ಮ ಹಚ್ಚನ ತನ್ನ ಮೈಗೆ, ಎಲ್ಲ ಯಲ್ಲಣ್ಣ ಬರ್ಲಿಲ್ಲ ಹೊಳ್ಳಿ ಮನೆಗೆ. ಖರೇ ಸಾಧು.
ಹೌದು.
ಪ್ರಪಂಚ ಬಿಟ್ಟು ಪಾರಮಾರ್ಥಿಕ ಹೋಗ್ಯಾನ ಅಂದ ಬಳಕ ಮುಕ್ತಿ ಮಂದಿರ ಮುಗುಳು ಕೊಡಾಗ್ಯದ. ಮುನ್ನೂರ ಅರವತ್ತೈದು ಮಠಗಳಾಗ್ಯಾವ.
ಹೌದು.
ಪ್ರಪಂಚದಿಂದ ಸಾಧ್ಯ ಇಲ್ರಿ ಸರ್, ಇದು ಪಾರಮಾರ್ಥದಿಂದ ಸಾಧ್ಯ ಅದ.
ಹೌದು ರೀಪ.
ಅದು ಸುಳ್ಳು ಅಂತ ಹೇಳಿ ಮನೆ ಬಿಟ್ಟು ಹೋಗ್ಯಾರ ಅವರು.
ಹೌದು.
ಹೊಟ್ಟರಿ ಸುಟ್ಟು ಒಂದಾಗಿ ಮರದಿ ಭಸ್ಮ ಹಚ್ಚಳ ತನ್ನ ಮೈಗೆ. ಯಲ್ಲಣ್ಣ ಬರಲಿಲ್ಲ ಹೊಳಿ ಮನೆಗೆ. ಮನವಿ ಮದಗೊಂಡ ಕವಿ ಮನಗಂಡ ಮುರ್ದ ಹಸ್ತ ಇಟ್ಟನ ಶಿಷ್ಯರಿಗೆ. ಮನವಿ ಮದಗೊಂಡ ಕವಿ ಮನಗಂಡ ಮುರ್ದ ಹಸ್ತ ಇಟ್ಟನ ಶಿಷ್ಯ. ಪುಣ್ಯಕ್ಷೇತ್ರ ಕಣ್ಣಿಮಿರಗಿ ಎಲ್ಲ ಲಿಂಗ ನೋಡಲಿಲ್ಲ ತಿರುಗಿ. ಏ ಪುಣ್ಯಕ್ಷೇತ್ರ ಕಣ್ಣಿಮಿರಗಿ ಎಲ್ಲ ಲಿಂಗ ನೋಡಲಿಲ್ಲ ತಿರುಗಿ. ಮಹಿಮ ಪುರುಷನ ಮಹಿಮ ತೋರನೋ ಅವ ಕರ್ಣ ವೈರಾಗಿ. ಮಹಿಮ ಪುರುಷನ ಮಹಿಮ ತೋರನೋ ಅವ ಕರ್ಣ ವೈರಾಗಿ. ಸಭಿಕರಲ್ಲಿ ಒಂದು ವಿನಂತಿ.